ನಮಸ್ಕಾರ. ಜ್ಯೋತಿಷ್ಯ <laughs> ಜ್ಯೋತಿಷ್ಯಲ್ಲಿ ಅಕ್ಯುರಸಿ <laughs> ಈ ಕಾನ್ಸೆಪ್ಟ್ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ. ಜ್ಯೋತಿಷ್ಯ ಅನ್ನೋದರು ಹೇಗಿರುತ್ತೆ ಅಂತಂದರೆ, ನಾವು ಮಾಡುವಂಥ ಪ್ರಿಡಿಕ್ಷನ್ಸ್ಗಳೆಲ್ಲ ಈ ಒಂದು ತಿಂಗಳಲ್ಲಿ ನಾವು ನಡಿಬೇಕಾದ ಘಟನಾವಳಿಗಳು ಇವತ್ತು ಹೇಳಿದ್ವಿ ಅಂತಂದರೆ ಅದೇನಾಗುತ್ತೆ, ಮುಂಬರುವಂಥ ಆ ತಿಂಗಳಲ್ಲಿ ನಡೆಯುವ ಸಾಧ್ಯತೆಗಳು ಎಂಬತ್ತು ಪರ್ಸೆಂಟ್ ಇರುತ್ತೆ. ಇನ್ನು ಮಿಕ್ಕಿ ಟ್ವೆಂಟಿ ಪರ್ಸೆಂಟ್ ಏನಿರುತ್ತೆ ಅಂತಂದರೆ ಮುಂಬರುವಂಥ ಒಂದು ತಿಂಗಳು, ಒಂದೂವರೆ ಎರಡು ತಿಂಗಳಲ್ಲಿ ಆ ಒಂದು ಪ್ರಿಡಿಕ್ಷನ್ಸ್ ನಡೆಯುವಂಥ ಸಾಧ್ಯತೆಗಳು ಇರ್ತವೆ. ಅಂದರೆ ಏಳು ತಿಂಗಳಲ್ಲಿ ಅದು ಪ್ರಿಡಿಕ್ಷನ್ ಅನ್ನುವಂಥ ಈವೆಂಟು ಟ್ರಿಗ್ಗರ್ ಆಗಿರುತ್ತೆ, ಮುಂದೆ ಬರೋ ದಿನಗಳಲ್ಲಿ ಅದು ನಡೆಯುತ್ತೆ ಅಥವಾ ಅದೇ ತಿಂಗಳಲ್ಲಿ ಕೂಡ ನಡೆದು ಬಿಡುತ್ತೆ. ಇದು ನಾವು ಹೇಳ್ತಿರುವಂತಹ ಭವಿಷ್ಯ ಅದು ಲಾಂಗ್ ಟರ್ಮ್ ಇತ್ತು ಅಂತಂದರೆ ನಾನು ಡೇಟ್ ಸ್ಪೆಸಿಫಿಕ್ ಮಾಡ್ತೀನಿ. ಆ ಶಾರ್ಟ್ ಟರ್ಮ್ ಇರ್ತಿತ್ತು ಅಂದರೆ ನಾವು ಆ ತಿಂಗಳ ಸಂಚಿಕೆ ಅಂತ ಹೇಳ್ತಿರ್ತೀವಿ. ಇದು ಫಸ್ಟ್ ಪಾಯಿಂಟು. ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು ನನಗೆ ಪ್ರಶ್ನೆಗಳು ಕೇಳ್ತಾರೆ, ಯಾಕೆ ಗುರುಗಳೇ ನೀವು ಹೆಸರು ಹೇಳಲ್ಲ ಅಂತ ಹೇಳ್ತಾರೆ. ಹೆಸರನ್ನು ನಾವು ಹೇಳದೇ ಆ ಈವೆಂಟನ್ನು ಹೇಳಿರ್ತೀವಿ. ಎರಡು ಎರಡು ಥರವಾದಂಥ, ಒಂದು ಈವೆಂಟ್ ಆದರೂ ಹೇಳಿರ್ತೀವಿ ಒಂದು, ಅಥವಾ ಇನ್ಸಿಡೆಂಟ್ಸ್ ಆದರೂ ಹೇಳಿರ್ತೀವಿ ಒಂದು, ಅಥವಾ ಹೆಸರಾದರೂ ಇನ್ಸಿಡೆಂಟ್. ಯಾಕೆ ಕೆಲವೊಂದು ಟೈಮಲ್ಲಿ ಹೆಸರನ್ನು ಮರೆ ಮಾಚಿಬಿಟ್ಟು ಕೇವಲ ಇನ್ಸಿಡೆಂಟ್ ಹೇಳ್ತಿರ್ತೀವಿ. ಆ ಇನ್ಸಿಡೆಂಟ್ ಹೇಳಿದಾಗ ಆ ಇನ್ಸಿಡೆಂಟ್ ನಡೀತು ಅಂತಂದರೆ ಆ ವ್ಯಕ್ತಿಗೆ ಸಂಬಂಧಪಟ್ಟದ್ದು ಅಂತ ನೀವು ಅರ್ಥ ಮಾಡ್ಕೋಬೇಕು ಅದನ್ನು. ಯಾಕಂದರೆ ಕೆಲವು ವಿಷಯದಲ್ಲಿ ಕೆಲವು ಸಮಯದಲ್ಲಿ ನಾವು ಹೆಸರನ್ನು ಬಹಿರಂಗವಾಗಿ ಹೇಳೋ ಪರಿಸ್ಥಿತಿಯಲ್ಲಿ ನಾವಿರಲ್ಲ. ಯಾರಿಗಾದ್ರೂ ಹೋಗಬೇಕಾದಾಗ ಏ ನೀನು ನಾಳೆ ಸಾಯ್ತೀವಿ ಅಂತ ಹೇಳೋಕ್ಕಾಗುತ್ತಾ? ಆಗಲ್ಲ. ಅವ್ನಿಗೆ ಇಂಡೈರೆಕ್ಟಲ್ಲಿ ಏನು ಹೇಳ್ತೀವಿ ನಾವು, ಆ ಪ್ರಾಂತ್ಯದಲ್ಲಿ ಆ ಮನುಷ್ಯ ಆ ಜೀವದಲ್ಲಿ ಆ ವಠಾರದಲ್ಲಿ ಈ ಥರ ಒಬ್ಬರು ವ್ಯಕ್ತಿಗೆ ಆಗುತ್ತೆ ಅಂತ ನಾವು ಹೇಳ್ತೀವಿ. ಆ ವಠಾರದಲ್ಲಿ ಆ ಒಂದು ಪ್ರಾಂತ್ಯದಲ್ಲಿ ಆ ಎಫೆಕ್ಟ್ ಆದಾಗ ಅದು ಇವನಿಗೆ ಅಂತ ಅಲ್ಲಿ ಜನ ಅರ್ಥ ಮಾಡ್ಕೊಳ್ತಾರೆ. ಓ ನೀವು ಡೇಟ್ ಹೇಳಬೇಕು, ಡೇಟ್ ಹೇಳಬೇಕು ಅಂದರೆ ಆಲ್ರೆಡಿ ಇವಾಗ ನಾನು ಡೇಟ್ ಅನೌನ್ಸ್ ಮಾಡ್ತಾ ಇದ್ದೀನಿ. ಹೆಸರು ಹೇಳಬೇಕು, ಹೆಸರು ಹೇಳಿದ್ರೆ ಆಗುವಂಥ ದುರಂತಗಳನ್ನು ಅವಾಯ್ಡ್ ಮಾಡೋಕ್ಕೆ ಇನ್ಸಿಡೆಂಟ್ಸನ್ನು ಹೇಳ್ತಾ ಇದ್ದೀನಿ, ಆಯ್ತಲ್ಲ. ಕೆಲವೊಬ್ರು ಹೆಸರು ಹೇಳ್ತಾರೆ, ಹೆಸರು ಹೇಳಬೇಕು, ಅದಕ್ಕೆ ಇನ್ಸಿಡೆಂಟ್ಸ್ ಹೇಳ್ತೀವಿ. ಇನ್ಸಿಡೆಂಟ್ಸ್ ನಾವು ಹೇಳಿದ ಇನ್ಸಿಡೆಂಟ್ ಆದಾಗೆ ಒಂದು ವಾರದಲ್ಲಿ ಆ ಘಟನಾವಳಿ ನಡೀತು ಅಂತಂದರೆ ಎಸ್ ಈ ವ್ಯಕ್ತಿಗೆ ಆ ಕುರು ಕೊಟ್ಟಿದ್ದರು ಅಂತ ಅರ್ಥ. ಇದು ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟ್ ಏನಪ್ಪ ಅಂತಂದರೆ, ಎಲ್ಲ ಕಾಕತಾಳಿ ಆಗಕ್ಕೆ ಹೋಗುತ್ತಾ? ಎಲ್ಲ ಇವತ್ತು ಹೇಳ್ಬಿಡ್ತಾರೆ, ಅದು ಯಾರೋ ಒಬ್ಬರು ಸಾಯ್ತಾರೆ ಅಂತ ಹೇಳ್ಬಿಡ್ತಾರೆ, ಅಥವಾ ಯಾರೋ ಒಬ್ಬರು ಇಲ್ಲಿಗೆ ಬರ್ತಾರೆ ಅಂತ ಹೇಳ್ಬಿಡ್ತಾರೆ, ಅದು ಯಾವುದೋ ಬಂದ್ಬಿಡುತ್ತೆ, ನಡೆದು ಬಿಡುತ್ತೆ. ಹಾಗಲ್ಲ. ಈ ಥರ ಕಾಕತಾಳಿ ಆಗಬೇಕಾದಾಗ ಅದು ಒಂದು ಸರಿ ಆಗ್ಬೋದು, ಎರಡು ಸರಿ ಆಗ್ಬೋದು. ಪದೇ ಪದೇ ಹೇಳ್ದಾಗಿಂದ ಪದೇ ಪದೇ ಆಗೋದು ಕಾಕತಾಳಿ ಅಲ್ಲ. That is called calculation, perfect calculation. ಯಾಕಪ್ಪ ಇಷ್ಟು ಹನ್ನೆರಡು ತಿಂಗಳಲ್ಲಿ ನಾವು ಇದೇ ತಿಂಗಳಲ್ಲಿ ಆಗ್ತಂತ ಹೇಳಿದಾಗ ಆ ತಿಂಗಳಲ್ಲಿ ಯಾಕೆ ಆಗ್ತಾಯಿದೆ? ಇವಾಗ ನಾನು ಜನವರಿಯಲ್ಲಿ ದಕ್ಷಿಣ ದಕ್ಷಿಣ ಯಾವುದು ಇಡೀ ಜಗತ್ತೇ ದಕ್ಷಿಣ ಭಾರತಕ್ಕೆ ತಿರುಗಿ ನೋಡುತ್ತದೆ ನಾವು ಜನವರಿಲಿ ಹೇಳಿಲ್ಲ, ಮೇ ತಿಂಗಳಲ್ಲೇ ಹೇಳಿದ್ವಿ. ಅದು ಮೇ ತಿಂಗಳಲ್ಲಿ ಯಾಕೆ ಆ ಇವೆಂಟ್ ಆಯಿತು? ಅದಾದ ನಂತರ ಮತ್ತೆ ತಿರ್ಗಾ ನಾವು ಜೂನಲ್ಲಿ ಹೇಳಿ ಜುಲೈ ಆಗಸ್ಟಲ್ಲಿ ಹೇಳಿಲ್ಲ. ಯಾಕೆ ಹೇಳಿಲ್ಲ? ಅದು ಇವೆಂಟ್ ಇರಲಿಲ್ಲ, ಆ ಇನ್ಸಿಡೆಂಟ್ಸ್ ಇರಲಿಲ್ಲ.
ಯಾವಾಗ ಆ ಇನ್ಸಿಡೆಂಟ್ಸ್ ಇರುತ್ತೋ ಆ ತಿಂಗಳ ನಾವು ಅದನ್ನು ಹೇಳಿರ್ತೀವಿ, ತಿಳಿತಾ? ಇಲ್ಲಿ ಗಾಳಿಯಲ್ಲಿ ಗುಂಡು ಹಾರಿಸುವಂತಹ ಮಾತಿಲ್ಲ. ಅದನ್ನು ಯಾಕಂದರೆ ಇದು ನಂಬಿಕೆ ಮೇಲೆ ಅರ್ಥ ಮಾಡ್ಕೊಳ್ಳೋರ ಮೇಲೆ ಇರುತ್ತೆ. ಯಾಕಂದರೆ ಮಧ್ಯೆ ಮಧ್ಯದಲ್ಲಿ ಯಾರು ನಮ್ಮನ್ನು ಮಧ್ಯದಿಂದ ಫಾಲೋ ಅಪ್ ಮಾಡ್ಕೊಂಡು ಬರ್ತಾ ಇರ್ತಾರೋ ಖಂಡಿತವಾಗಿಯೂ ಅವ್ರು ನೂರಕ್ಕೆ ನೂರು ಪರ್ಸೆಂಟು ನಾವು ಮಾಡುವಂಥ ಭವಿಷ್ಯವಾಣಿಗಳು ಅವ್ರಿಗೆ ಅರ್ಥ ಆಗುತ್ತೆ. ಯಾರು ಮಧ್ಯೆ ಮಧ್ಯದಲ್ಲಿ ಬರ್ತಾರೋ, ಇಣಿಕಿಣಿಕೆ ನೋಡೋಕೆ ಬರ್ತಾರೋ ಅವ್ರಿಗೆ ಅರ್ಥ ಆಗಲ್ಲ. ಅದೇನು ಮಾಡಬೇಕು, ಸ್ವಲ್ಪ ಹಿಂದೆ ಹೋಗಿ ಸ್ಟಡಿ ಮಾಡಿಕೊಂಡು ಇವ್ರು ಏನು ಹೇಳ್ತಾ ಇದ್ದಾರೆ, ಯಾವ ಯಾವ ಶೈಲಿಯಲ್ಲಿ ಹೇಳ್ತಾ ಇದ್ದಾರೆ ಪ್ರಿಡಿಕ್ಷನ್ಸು. ಯಾಕೆ ನಾವು ಹೇಳ್ತಾರೋ ಶೈಲಿ ಹೇಗಿದೆ ಅಂದರೆ ಇವಾಗ ವೈರಲ್ ಇದೆ, ಕ್ರಾಂತಿ ತೊಗೊಂಬರ್ತಾ ಇದೆ, ಒಂದು ಜ್ಯೋತಿಷ್ಯ ಫೀಲ್ಡಕ್ಕೆ ಚಾಲೆಂಜಿಂಗ್ ಆಗಿ ನಾವು ಎಮರ್ಜ್ ಹೊರಗಡೆ ಒಂದು ಹೊರ ಹೊಮ್ತಾ ಇದ್ದೀವಿ, ಪ್ರಿಡಿಕ್ಷನ್ಸನ್ನು ಹೇಳ್ತಾ ಇದ್ದೀವಿ. ಅಷ್ಟು ನಿಖರವಾಗಿ, ಅಷ್ಟು ಎದೆ ತಟ್ಟಿಸಿ ಒಂದು ನಿರ್ಭೀತಿಯಿಂದ ನಿರ್ಭಯದಿಂದ ಒಂದು ಚಾನಲಲ್ಲಿ, ಸ್ಯಾಟಲೈಟ್ ಚಾನಲಲ್ಲಿ ಹೇಳೋದಂದರೆ ಅದು ತಮಾಷೆ ಅಲ್ಲ. ಅದು ಕೂಡ ನ್ಯೂಸ್ ಬುಲೆಟಿನಲ್ಲೇ ನಾವು ಕೊಡ್ತಾ ಇರೋಂಥ ಪ್ರಿಡಿಕ್ಷನ್ ಕೂಡ ತಮಾಷೆ ಅಲ್ಲ. ಯಾಕೆಂದರೆ ಅದು ಏನಾದರೂ ರಿವರ್ಸ್ ಆಗೋಯ್ತು ಅಂದರೆ ಏನೆಲ್ಲ ದುರಂತಗಳಾಗ್ತವೆ. ಆದರೆ ನಮಗೆ ನಮ್ಮ ವಿದ್ಯೆ ಮೇಲೆ ವಿಶ್ವಾಸ, ಇದು ನಡೆಯುತ್ತೆ, ಇದಾಗುತ್ತೆ ಅಂತ ಕಾನ್ಫಿಡೆಂಟ್ ಇದ್ದಾಗ ಮಾತ್ರ ನಾವು ಅದನ್ನು ಕೆಲವೊಂದು ಪರಿಸ್ಥಿತಿಯಲ್ಲಿ ನೇರ ಕೊಡ್ತೀವಿ, ಕೆಲವೊಂದು ಪರಿಸ್ಥಿತಿಯಲ್ಲಿ ಅದಕ್ಕೆ ಸರಿಸಾಟಿಯಾಗಿರುವಂಥ ಇನ್ಸಿಡೆಂಟ್ಸ್ ಮುಖಾಂತರ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಇದು ಮೂರನೇ ಪಾಯಿಂಟ್. ಇನ್ನು ಕೆಲವೊಂದು ನಾಲ್ಕನೇ ಪಾಯಿಂಟ್ ಏನಂದರೆ, ಕೆಲವೊಂದು ವ್ಯಕ್ತಿಗಳಿಗೆ ಅವ್ರಿಗೆ ನಾವು ನೇರವಾಗಿ ಸಂಪರ್ಕ ಮಾಡಿ ಮೇಲ್ ಮುಖಾಂತರ ಈ ಥರ ಇದೆ ಒಂದು ಗಂಟೆ ವ್ಯಕ್ತಿಗಳಿಗೆ ಹೇಳ್ತಾ ಇದ್ದೀನಿ, ಸಂಪರ್ಕ ಮಾಡಿ ನಾವು ಅವ್ರಿಗೆ ಸೂಚಿಸ್ತಾ ಇದ್ದೀನಿ, ಸರ್ ಈ ಥರ ನೀವು ಇವೆಂಟ್ ಆಗ್ತಾ ಇದೆ, ಈ ಥರ ಹುಷಾರಾಗಿರಿ. ಸೊ ಅದಕ್ಕೆ ಅವ್ರು ಪ್ರತಿಕ್ರಿಯೆಯನ್ನು ಕೊಡ್ತಾರೆ, ಎಷ್ಟೋ ಅದರಿಂದ ದುರಂತಗಳಿಂದ ಪಾರಾಗಿದ್ದಾರೆ. ಇದು ನಾಲ್ಕನೇ ಪಾಯಿಂಟು. ಇನ್ನು ಐದನೇ ಪಾಯಿಂಟ್ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಕೆಲವೊಬ್ರು ಕೇಳಿದ್ರು, ಗುರುಗಳೇ ನೀವು ಡೇಟ್ ಹೇಳ್ತಾ ಬನ್ನಿರಿ ಅಂತ. ಸೊ ನಾನು ಇವಾಗ ಬರಲಿರುವಂಥ ಎಲ್ಲ ನನ್ನ ಪ್ರಿಡಿಕ್ಷನ್ಸ್ಗೆ ನಾನು ಡೇಟನ್ನು ನಿಗದಿ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಆ ಡೇಟ್ ಹೇಗಿರುತ್ತೆ ಅಂತ ಕೆಲವು ಪ್ರಿಡಿಕ್ಷನ್ಸು ಡೇಟ್ಗೆ ಎಕ್ಸಿಕ್ಯೂಟ್ ಆಗಿರುತ್ತೆ, ಮುಂದೆ ಬರೋ ದಿನಗಳಲ್ಲಿ ಎಗ್ ಅದು ಒಂದು ಇಂಪ್ಲಿಮೆಂಟ್ ಆಗಿರುತ್ತೆ ಸ್ಟಾರ್ಟಿಂಗ್ ಡೇಟಲ್ಲಿ, ಮುಂದೆ ಬರೋ ದಿನಗಳಲ್ಲಿ ಎಕ್ಸಿಕ್ಯೂಟ್ ಆಗುತ್ತೆ. ಆದರೆ ಎಕ್ಸಿಕ್ಯೂಷನ್ ಆಗಿದಂಥ ದಿನವೇ ದಿನ ನಂತರ ಅದು ಹಿಂದೆ ಯಾವತ್ತೋ ಒಂದು ಸಲ ಇನ್ಸಿಡೆಂಟನ್ನು ಒಂದು ಮೊಳಕೆ ಒಡೆದಿರುತ್ತೆ, ಅದು ಮುಂದೆ ಬರೋ ದಿನಗಳಲ್ಲಿ ಎಕ್ಸಿಕ್ಯೂಟ್ ಆಗ್ತಾ ಇರುತ್ತೆ. ಸೊ ಇವೆಲ್ಲ ಕಾಂಬಿನೇಷನ್ ಏನಾಗುತ್ತೆ, ಒಂದು ಭವಿಷ್ಯವಾಣಿಯ ಒಂದು ನಿರ್ದಿಷ್ಟತೆ ತೋರಿಸುತ್ತೆ. ಸೊ ಇದು ಒಂದು ಕಾನ್ಸೆಪ್ಟು. ಇದಾದ ನಂತರ ಇನ್ನೊಂದು ಪ್ರಶ್ನೆ ನನಗೆ ಏನು ಕೇಳಿರೋದು ಅಂದರೆ, ಸೋಷಿಯಲ್ ಮೀಡ್ಯಾದಲ್ಲಿ ಗುರುಗಳೇ ನೀವು ಯಾಗ ಮಾಡ್ತಾಯಿದ್ದೀರಾ, ಯಾಗಕ್ಕೆ ತುಂಬ ವೆಚ್ಚ ಆಗ್ತಾಯಿದೆ ಅಂತ ಹೇಳ್ತಿದ್ದಾರೆ. ಸತ್ಯವಾಗಲೂ ನಾನು ಈ ಮಾತನ್ನು ಒಪ್ಕೋತೀನಿ. ಯಾಕೆಂದರೆ ನಾವು ಇರೋದೇ ರಿಮೋಟ್ ಪ್ಲೇಸ್ ರಿಮೋಟ್ ಪ್ಲೇಸಲ್ಲಿ ನಾವು ಅರ್ಚಕರ ಒಂದು ಸಮೂಹನನ್ನು ನಮ್ಮ ಆಶ್ರಮಕ್ಕೆ ಕರ್ತರಬೇಕಂದ್ರೆ ಅದು ತುಂಬಾ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಆಗುತ್ತೆ, ಅವ್ರಿಗೂ ಸಂಭಾವನೆ ಚಾರ್ಜ್ ಆಗುತ್ತೆ, ಅವ್ರದ್ದೆಲ್ಲನೂ ಸಂಭಾವನೆ ಮತ್ತು ಅದಲ್ಲದೆ ಹೂವು ಹಣ್ಣು ಹಂಪಲು ಎಲ್ಲ ಸಾಮಗ್ರಿಗಳು ಸೇರಿಸಿ ನಾವು ಬರುವಂಥ ವೆಚ್ಚ ತುಂಬಾ ಎಕ್ಸ್ಪೆನ್ಸಿವ್ ಆಗಿರುತ್ತೆ.
ಆದಾಗಲೂ ಕೂಡ ಭಕ್ತಾದಿಗಳು ಗುರುವನ್ನು ನಂಬಿ, ಎಸ್ ಈ ಗುರು ಈ ಕ್ಷೇತ್ರಕ್ಕೆ ಬಂದರೆ ಗುರುಗಳು ಬರೀ ಯಾಗ ಮಾಡಿಸೋದಲ್ಲದೇ ಯಾಗ ಮಾಡಿಸಿದಾದಂತೂ ನಮ್ಮನ್ನು ಫಾಲೋ ಅಪ್ ಮಾಡ್ತಾ ಇರ್ತಾರೆ, ನಮ್ಮ ಒಂದು ಕಷ್ಟಗಳಿಗೆ ಸ್ಪಂದನೆ ಮಾಡ್ತಾ ಇರ್ತಾರೆ, ಫಾಲೋ ಅಪ್ ಮಾಡ್ತಾ ಇರ್ತಾರೆ ಅಂತ ಅವರ ಅನುಭವ ಪಟ್ಟು ಎಷ್ಟು ದೂರ ದೂರದಿಂದ ಬಂದು ಜನಗಳು ಕೂಡ ಇಲ್ಲಿ ಯಾಗ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಇದು ಅವ್ರಿಗೆ ಇಂಥ ಯಾಗ ಮಾಡಿದಾಗ ಒಂದು ಸರಿ ಯಾಗ ಮಾಡಿ ನಾವು ಅವ್ರನ್ನ ಬಿಡೋಲ್ಲ. ಅವ್ರನ್ನ ಏನು ಮಾಡ್ತೀವಿ ನಾವು, ಕನ್ಸೋಲೇಟ್ ಮಾಡ್ತಾ ಹೋಗ್ತೀವಿ. ಒಂದು ಗ್ರೂಪಲ್ಲಿ ಆ್ಯಡ್ ಮಾಡಿಕೊಂಡು ಪ್ರತಿ ಸರಿ ಯಾಗ ನಡೆದಾಗ ಅವ್ರನ್ನ ಇನ್ವೈಟ್ ಮಾಡ್ತಾ ಹೋಗ್ತೀವಿ ಮತ್ತು ಅವರ ಒಂದು ಕಷ್ಟ ಸುಖನ ವಿಚಾರಿಸ್ಕೊಂಡು ಹೋಗ್ತಾ ಇರ್ತೀವಿ ನಾವು. ಅವರು ಕೂಡ ಹಾಗೇನೆ ಎಲ್ಲೋ ಬರೀ ಫೋನಲ್ಲಿ ಕೂತ್ಕೊಂಡು ಗುರುಗಳೇ ಉತ್ತರ ಹೇಳಿದ್ರೆ ಖಂಡಿತ ಆಗಲ್ಲ. ನಿಮಗೆ ಸಮಸ್ಯೆ ಇದ್ದಾಗ ನೀವು ನೀವು ಇನ್ವೈಟ್ ಮಾಡಿರ್ತೀವಿ, ಆ ಟೈಮಲ್ಲಿ ಬಂದು ಮುಂದೆ ಕೂತ್ಕೊಂಡು ಚರ್ಚೆ ಮಾಡಿಕೊಂಡು ನೀವು ಹೋಗ್ತಾ ಇರಬೇಕು. ಸೊ ಇದನ್ನೆಲ್ಲ ನಮ್ಮ ಆಶ್ರಮದಲ್ಲಿ ನಡೀತಾ ಇರುತ್ತೆ. ಇದಕ್ಕೆ ಏನಂತೀವಿ ನಾವು, ಗುರು ಶಿಷ್ಯ ಸಂಬಂಧ ಅಂತೀವಿ. ನಮ್ಮ ಆಶ್ರಮದಲ್ಲಿ ನಾವು ಗುರು ಶಿಷ್ಯರ ಸಂಬಂಧವನ್ನು ಬೆಳೆಸಲಿಕ್ಕೆ ಪ್ರಯತ್ನ ಪಡ್ತೀವಿ ವಿನಃ ಇಲ್ಲಿ ಕಮರ್ಷಿಯಲ್ ಆಗಿ ವಿಚಾರ ಮಾಡಿ ಇವನಿಂದ ದುಡ್ಡು ಎತ್ಕೊಂಡ್ಬಿಟ್ಟು ಯಾಗ ಮಾಡಿ ರಪ್ಪಂತ ಕಳಿಸ್ಬಿಡೋದು ಆ ಥರ ಮಾಡಲ್ಲ. ಇವತ್ತು ಯಾಗ ಮಾಡಿದ್ರು ಅಂತಂದರೆ ಮಾರನೇ ದಿನನೇ ಅವರಿಗೆ ಹಿಂದೆ ಎಷ್ಟು ಜನ ಯಾಗ ಮಾಡಿದ್ದಾರೆ ಅವರಿಗೂ ಇವ್ರಿಗೂ ಫೇಸ್ ಟು ಫೇಸ್ ಮಾಡ್ತೀವಿ. ಅಂದರೆ ಇಲ್ಲಿ ಸಂಭಾವನೆಯ ಪಾರದರ್ಶಕತೆ, ಫಲದ ಪಾರದರ್ಶಕತೆ, ರಿಸಲ್ಟ್ ಪಾರದರ್ಶಕತೆ ಎಲ್ಲ ಭಕ್ತಾದಿಗಳ ಮಧ್ಯದಲ್ಲಿ ಇರುತ್ತೆ. ಇವೆಲ್ಲ ಸಾರ್ವತ್ರಿಕವಾಗಿ ಅಕ್ಸೆಪ್ಟ್ ಮಾಡ್ಕೊಂಡಿರ್ತಾರೆ ಇವರೆಲ್ಲ. ಇವಾಗ ನನ್ನನ್ನು, ನನ್ನ ಪ್ರಿಡಿಕ್ಷನ್ಸನ್ನು, ನಾನು ಕೊಡುವಂಥ ಸೊಲ್ಯೂಷನನ್ನು ಇದು ಸಾರ್ವತ್ರಿಕವಾಗಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಂಥದ್ದು. ಇದು ಯಾವುದೇ ಮುಚ್ಚು ಮರೆ ಗುಪ್ತ ಮಾಡುವಂಥದ್ದೇ ಅಲ್ಲ, ಸಾರ್ವಜನಿಕವಾಗಿ ನಾನು ಅಕ್ಸೆಪ್ಟ್ ಮಾಡ್ಕೊಂಡಿರೋಂಥದ್ದು. ಅದು ಕೇವಲ ನಮ್ಮ ಆಶ್ರಮದ ಹತ್ರ, ನಮ್ಮ ಆಶ್ರಮ ಒಳಗೆ ಹೊಕ್ಕಾಗ ಮಾತ್ರ ಇದು ನಿಮಗೆ ಅನುಭವ ಆಗುವಂಥದ್ದು. ಇನ್ನು ಕ್ವಶನ್ಸ್ ಕೇಳ್ತಾರೆ, ಗುರುಗಳೇ ಆನ್ಲೈನ್ ಪೇಮೆಂಟ್ ಯಾಕೆ ಅಂತ. ನೋಡ್ರಪ್ಪ, ಹೇಳ್ತಿದ್ದೇನೆ, ಇದು ಫೌಂಡೇಶನ್ ಇದೆ, we are under legal section, section eight company ಅಂತ ಹೇಳ್ತದೆ. ನಮಗೆ ಇಲ್ಲಿ ಯಾವುದೂ ಕೂಡ ಲೇವಾದೇವಿಗಳು ಹ್ಯಾಂಡಲ್ ಆಗಲ್ಲ. ನೀವು ಮಾಡುವಂಥ ಪ್ರತಿಯೊಂದು ದೇಣಿಗೆನ ಇಮ್ಮಿಡಿಯೇಟಾಗಿ ನಿಮ್ಮ ವಾಟ್ಸಪ್ಗೆ, ನಿಮ್ಮ ಮೇಲ್ ಐಡಿಗೆ ಇನ್ವಾಯ್ಸ್ ಬರುತ್ತೆ. ಅದರೊಟ್ಟಿಗೆ ನಿಮ್ಮ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಕೂಡ ಬರುತ್ತೆ. ಡೊನೇಷನ್ ಅಂತ ಹೇಳ್ತೇವೆ. ಅದೇ ಇದು ಜಾಸ್ತಿ ಡೊನೇಷನ್ ಮಾಡಿದಾಗ, ದೊಡ್ಡ ದೊಡ್ಡ ಯಾಗಗಳು ಮಾಡಿದಾಗ ಅವ್ರಿಗೆ ಎ ಟಿ ಜಿ ಸರ್ಟಿಫಿಕೇಟ್ ಕೂಡ ಬರುತ್ತೆ. ಯಾಕಂದರೆ ಅರ್ಥ ಮಾಡ್ಕೊಳ್ಳಿ, ಒಂದು ಪೇಮೆಂಟ್ ಗೇಟ್ವೇ ರೆಡಿ ಮಾಡಬೇಕಾದಾಗ, ಅಪ್ರೂವ್ ಮಾಡಬೇಕಾದಾಗ, ಎಕ್ಸಾಂಪಲ್ ನಮ್ಮದು ರೇಸರ್ ಪೇ ಇರೋದು, ಆ ರೇಸರ್ ಪೇ ನಮ್ಗೆ ಅಪ್ರೂವ್ ಮಾಡಬೇಕಾದಾಗ ಅಥವಾ ಜಸ್ಟ್ ಡಯಲ್ನ ನಮ್ಗೆ ಅಪ್ರೂವ್ ಮಾಡಬೇಕಾದಾಗ, ಪೇಮೆಂಟ್ ಗೇಟ್ವೇ ಅಪ್ರೂವ್ ಮಾಡಬೇಕಾದಾಗ ಕೇವಲ ಅವರು ಲೀಗಲ್ ಡಾಕ್ಯುಮೆಂಟ್ ಇದ್ದಾಗ, ಆ ಸಂಸ್ಥೆಯ ಲೀಗಲ್ ಡಾಕ್ಯುಮೆಂಟ್ ಇದ್ದಾಗ, ಆ ಸಂಸ್ಥೆ ಕೆ ವೈ ಸಿ ಇದ್ದಾಗ, ಆ ಸಂಸ್ಥೆ ಪ್ಯಾನ್ ಕಾರ್ಡ್ ಇದ್ದಾಗ, ಆ ಸಂಸ್ಥೆಯ ಡಾಕ್ಯುಮೆಂಟ್ಸ್ಗಳು ಅಂದರೆ A T G, twelve A B ಮತ್ತು ಆ ಡಾ ಆ ಸಂಸ್ಥೆಯ ಕಾರ್ಪೊರೇಷನ್ ಕಾರ್ಪೊರೇಷನ್ ಸರ್ಟಿಫಿಕೇಟ್ ಇವೆಲ್ಲ ಇದ್ದಾಗ ಅವನ್ನೆಲ್ಲ ವ್ಯಾಲಿಡೇಟ್ ಮಾಡ್ತಾರೆ. ಅದಕ್ಕೂ ಮುಖ್ಯವಾಗಿ ಆ ಸಂಸ್ಥೆಗೆ ಸಂಬಂಧಪಟ್ಟಂಥ ಬ್ಯಾಂಕ್ ಅಕೌಂಟ್ ಇರಬೇಕು. ಸೊ ನಮ್ಮ ಒಂದು ಎಂಟೈರ್ ಸಂಸ್ಥೆಗೆ ಇಲ್ಲಿ ಎಸ್ ಬಿ ಐ ಪೂರಕವಾಗಿ ಸಪೋರ್ಟ್ ಮಾಡಿ ಅದು ನಮಗೆ ಒಂದು ಅಕೌಂಟ್ ಹೋಲ್ಡಿಂಗ್ ಕೊಟ್ಟಿದೆ. ಸೊ ನಮ್ಮೆಲ್ಲ ಟ್ರಾನ್ಸಾಕ್ಷನ್ಸ್ ಕೂಡ ಎಂಟೈರ್ ಗೌರ್ಮೆಂಟ್ ಆರ್ಗನೈಸೇಷನ್ ಮತ್ತು ಗೌರ್ಮೆಂಟ್ ಅಡಿಯಲ್ಲಿನೇ ಮತ್ತು ಎಸ್ ಬಿ ಐ ಅಡಿಯಲ್ಲಿ ನಡೆಯುವಂಥದ್ದು. ಎಲ್ಲರಿಗೂ ರಪ್ ಅಂತ ಇನ್ವೈಟ್ಸ್ ಬರುತ್ತೆ. ಯಾವುದು ಯಾಗ ಆಗಲಿ, ಯಾವುದೇ ನಾವು ಗುರು ಸಂದರ್ಶನ ಆಗಲಿ, ಎಂಥದ್ದೇ ಒಂದು ರೂಪಾಯಿ ಕೊಟ್ಟರು ಕೂಡ ಅವ್ರಿಗೆ ಇನ್ವಾಯ್ಸ್ ಬರುತ್ತೆ. ಇದು ಎಂಟೈರ್ಲಿ ಲೀಗಲ್ ಟರ್ಮ್ ಕಂಡೀಷನ್. ಇದಕ್ಕೆ ತಕ್ಕಂತೆ ನಾವು ಬ್ಯಾಕ್ ಎಂಡಲ್ಲಿ ನಮಗೆ ಆಡಿಟರ್ಸ್ ಇದ್ದಾರೆ, ಲೀಗಲ್ ಅಡ್ವೈಸರ್ಸ್ ಇದ್ದಾರೆ, ಚಾರ್ಟೆಡ್ ಅಕೌಂಟೆಂಟ್ ಇದೆ. ಮ ಇಯರ್ಲಿ ನಮ್ಗೆ ರಿಪೋರ್ಟ್ ಬರುತ್ತೆ, ಇಯರ್ಲಿ ಟ್ಯಾಲಿ ಆಗುತ್ತೆ, ಆ್ಯನ್ಯುವಲ್ ರಿಪೋರ್ಟ್ಸ್ ಬರುತ್ತೆ. ಆ ಆ್ಯನ್ಯುವಲ್ ರಿಪೋರ್ಟ್ಸನ್ನು ನಾವು ಸಬ್ ರೀಸಬ್ಮಿಟ್ ಮಾಡ್ತಿರ್ತೀವಿ ಅಲ್ಲಿ ಎಮ್ ಸಿ ಎ ಅಂತಾರೆ, ಮಿನಿಸ್ಟರ್ ಆಫ್ ಕಾರ್ಪೊರೇಟ್ ಅಫೇರ್ಸಲ್ಲಿ. ಸೊ ಹೀಗಾಗಿ ನಾವು ಯಾರನ್ನು ಹ್ಯಾಂಡಲ್ಲಿ ದುಡ್ಡು ಕಾಸನ್ನು ತಗೊಳ್ತಾ ಇಲ್ಲ, ಮುಂದೆ ಕೂಡ ತಗೊಳ್ಳಲ್ಲ. ಎಲ್ಲ ಆನ್ಲೈನ್ ಪೇಮೆಂಟ್ ಇರೋದು, ಆನ್ಲೈನ್ ಬುಕ್ಕಿಂಗೇ ಇರೋದು. ಇದು ನಮಗೆ ಒಂದು ನಿರ್ದಿಷ್ಟವಾದಂಥ ಸ್ಟ್ರಕ್ಚರ್ ಕೊಡುತ್ತೆ ಮತ್ತು ಸಮಾಜದಲ್ಲಿ ನಾವು ತಲೆ ಎತ್ತಿ ನಿಂತು ಗರ್ವದಿಂದ ಗಂಭೀರದಿಂದ ಒಂದು ಎದೆ ಎತ್ಕೊಂಡು ನಿಂತು ಹಾಗೆ ನಮಗೆ ಈ ಒಂದು ಲೀಗಲ್ ಕನ್ವರ್ಸೇಷನ್ ನಮಗೆ ಎತ್ತಿ ಹಿಡಿಯುತ್ತೆ. ಸೊ ಹಾಗಾಗಿ ದಯವಿಟ್ಟು ಎಲ್ಲ ಭಕ್ತಾದಿಗಳನ್ನ ನಾನು ಕೇಳ್ಕೊಳ್ಳೋದಿಷ್ಟೇ, ಆಶ್ರಮದ ಮುಂದೆ ಬಂದು ನಿಂತು ಗುರುಗಳೇ ನನಗೆ ಈ ದುಡ್ಡು ತೊಗೊಳ್ಳಿ, ನನ್ನ ದರ್ಶನ ಕೊಡಿ, ನನ್ನ ಸಂದರ್ಶನ ತಗೊಳ್ಳಿ ಅಂತ ದಯವಿಟ್ಟು ಹೇಳ್ಕೂಡ್ದು. ಏನೇ ಇದ್ರೂ ಆನ್ಲೈನ್ ಪೇಮೆಂಟ್ ಮಾಡಿಕೊಂಡು, ಯಾಕಂದರೆ ಆನ್ಲೈನ್ ಪೇಮೆಂಟ್ ಮಾಡಿದಾಗಲೂ ಅಷ್ಟೇ ಗುರು ಸಂದರ್ಶನ ಮಾಡ್ತಿರೋ ತಕ್ಷಣ ನಿಮಗೆ ಅಪಾಯಿಂಟ್ಮೆಂಟ್ ಸಿಗಲ್ಲ. ನಮ್ಮದೇ ಒಂದು ವೆರಿಫಿಕೇಷನ್ ಟೀಮ್ ಇದೆ. ನೀವು ಕೊಟ್ಟಂತಹ ಒಂದು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡಿಂದ ಅದನ್ನು ವೆರಿಫೈ ಮಾಡ್ತಾರೆ. ನಿಮ್ಮದೊಂದು ಕ್ಲೀನ್ ಹ್ಯಾಂಡ್, ಕ್ಲೀನ್ ಚಿಟ್ ಇದ್ದಾಗ ಮಾತ್ರ ನಿಮ್ಗೆ ಗೇಟ್ ಪಾಸ್ ಸಿಗುತ್ತೆ. ಆ ಗೇಟ್ ಪಾಸ್ ತೊಗೊಂಡು ನೀವು ಆಶ್ರಮಕ್ಕೆ ಬರಬೇಕಾಗತ್ತೆ. ಇದೊಂದು ಕಂಪ್ಲೀಟಾಗಿ ಸೇಫ್, ಸೆಕ್ಯೂರ್ಡ್ ಮತ್ತು ಒಂದು ಕಾನೂನು ಅಡಿಯಲ್ಲಿ ನಾವು ಒಂದು ಸ್ಟ್ರಕ್ಚರ್ ಹಾಕಿದ್ದೀವಿ. ಇದೊಂದು ಹೈರಾರ್ಕಿ ಇದೆ. ದಯವಿಟ್ಟು ಇದನ್ನೆಲ್ಲರೂ ಅರ್ಥ ಮಾಡಿಕೊಂಡು ಇದರ ತಕ್ಕಂತೆ ಫಾಲೋಅಪ್ ಮಾಡಿಕೊಂಡು ಆಶ್ರಮಕ್ಕೆ ಬನ್ನಿ. ಸೊ ಯಾವುದನ್ನು ಹೈರಾರ್ಕಿ ಪ್ರೋಟೋಕಾಲ್ ಇರುತ್ತೋ ಅದನ್ನು ಫಾಲೋಅಪ್ ಮಾಡ್ಕೊಂಡು ನೀವು ಆಶ್ರಮಕ್ಕೆ ಬಂದಾಗ ಅದು ನಿಮಗೂ ಒಳಿತು, ನಮಗೂ ಒಳಿತು, ಸಮಾಜಕ್ಕೂ ಒಳಿತು, ಪರಿಸರವೂ ಕೂಡ ಶಾಂತ ಆಗಿರುತ್ತೆ. ಸೊ ಇಷ್ಟು ಹೇಳುತ್ತಾ ಇವತ್ತಿನ ನನ್ನ ಕಿರು ಸಂಚಿಕೆ ಅಲ್ಪ ವಿರಾಮ ಮಾಡ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು.